ಮುಖ್ಯಮಂತ್ರಿ siddaramaiah ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರ ಅನುಮತಿ ವಿಚಾರವಾಗಿ ಶಿವಮೊಗ್ಗದಲ್ಲಿ ಮಾಜಿ ಗೃಹ ಸಚಿವರಾದ araga jnanendra ಅವರು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿದರು. ಅಪಾದಿತರಾದಂತಹ ಮುಖ್ಯಮಂತ್ರಿ siddaramaiah ಅವರ ಬಗ್ಗೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಇದನ್ನು ನಾನು ಸ್ವಾಗತಿಸುತ್ತೇನೆ ಎಂದಿದ್ದಾರೆ.
ಮೈಸೂರಿನ ಮೂಡ ಹಗರಣದಲ್ಲಿ ಅಪಾದಿತರಾಗಿರ್ತಕ್ಕಂಥ ಮುಖ್ಯಮಂತ್ರಿ siddaramaiah ನವರ ಬಗ್ಗೆ ಪ್ರಾಸಿಕ್ಯೂಷನ್ಗೆ ಇವತ್ತು ರಾಜ್ಯಪಾಲರು ಅನುಮತಿಯನ್ನ ಕೊಟ್ಟಿದ್ದಾರೆ. ಇದನ್ನು ನಾನು ಸ್ವಾಗತಿಸ್ತೇನೆ. ಕಾರಣ ಇಷ್ಟೇನೆ, ಯಾರು ಕತೆ ಕಟ್ಟಿ ರಾಜಕಾರಣಕ್ಕೋಸ್ಕರ ಇದು ಮಾಡಿರ್ತಕ್ಕಂಥದ್ದು ಅಂತ ಹೇಳಿ ಏನು ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ, ಖಂಡಿತವಾಗ ಆ ರೀತಿ ಇಲ್ಲ. siddaramaiah ನವರನ್ನ ಆ ರೀತಿ ಸಮರ್ಥನೆ ಮಾಡ್ಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ದಾಖಲಾತಿ ಸಹಿತ ಸಿಕ್ಕಾಕೊಂಡಿದ್ದಾರೆ ಅವರು. ಎಲ್ಲದಕ್ಕೂ ಕೂಡ ದಾಖಲಾತಿಗಳಿದ್ದಾವೆ. ತೊಂಬತ್ತರ ಮೊದಲು ಆ ಜಮೀನು ಏನಾಗಿತ್ತು, ಯಾರ ವಶದಲ್ಲಿತ್ತು, ಅದು ಕೃಷಿಯಾಗಿ ತೊಂಬತ್ನಾಲ್ಕರಲ್ಲಿ ಹೇಗೆ ಪರಿವರ್ತನೆ ಆಯ್ತು, ಆ ಸೈಟ್ ಆಗಿ ಪರಿವರ್ತನೆ ಮಾಡಿ ಮೂಡಾದವ್ರು ಹಂಚಿದ್ರು. ಆಮೇಲೆ ಇವರು ಕೃಷಿ ಜಮೀನು ಅಂತ ಹೇಳಿ ಆ ಇದನ್ನ ಅಲ್ಲೇಷನ್ ಮಾಡಿಸಿದ್ರು. ಹದ್ನಾಲ್ಕು ಸೈಟ್ಗಳನ್ನ ಪಡೆದು ಪಡೆಯುವಂಥದ್ದು. ಇವೆಲ್ಲವೂ ಕೂಡ ಫ್ರಾಡ್ ದಾಖಲೆಗಳನ್ನ ಸೃಷ್ಟಿ ಮಾಡ್ಕೊಂಡು ಇದೆಲ್ಲವೂ ಕೂಡ ಮಾಡಿದ್ದಾರೆ. ಒಬ್ಬ ಮುಖ್ಯಮಂತ್ರಿ ಮತ್ತು ಮುಖ್ಯಮಂತ್ರಿಯ ಪತ್ನಿ ಇವರು ಭಾಗವಹಿಸಿರ್ತಕ್ಕಂಥ ಈ ಹಗರಣ ಸಾಮಾನ್ಯ ಹಗರಣ ಅಲ್ಲ. ಒಬ್ಬ ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು ಅಪಾ ಆಪಾದನೆಗೊಳಗಾದಾಗ ಅವರು ಶಿಕ್ಷೆ ಅನುಭವಿಸ್ಬೇಕು, ರಾಜೀನಾಮೆ ಕೊಟ್ಟು ಹೊರಗೆ ಬರ್ಬೇಕಾಗಿತ್ತು. ಈ ಬಗ್ಗೆ ಬಿಜೆಪಿ ವಿಶೇಷವಾಗಿ ಪ್ರಸ್ತಾಪ ಮಾಡ್ತು. ನಿಲುವಳಿಯನ್ನ ಮಂಡನೆ ಮಾಡಿದ್ರೆ ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ಲಿಕ್ಕೆ ಬಿಡದೇನೆ ಸ್ಪೀಕರ್ ಅವರನ್ನ ಮೇಲೆ ಪ್ರಭಾವ ಬೀರಿ ಇವರು ಬೆನ್ ತೋರಿಸಿ ಓಡೋದ್ರು. ನಾವು ಒಂದ್ ದಿವಸ ಧರಣ ಮಾಡಿದ್ವಿ ಇದಕ್ಕೋಸ್ಕರ. ಆದ್ರೂ ಕೂಡ ಯೋಚನೆ ಅವರು ಡಿಸ್ಕಷನ್ಗೆ ತಯಾರಿರ್ಲಿಲ್ಲ. ಆ, ತಮ್ಮ ತಮ್ಮದು ಒನ್ ಸೈಡೆಡ್ ಹೇಳಿಕೆಯನ್ನ ಮೀಡಿಯಾದಲ್ಲಿ ಅಡ್ವರ್ಟೈಸ್ಮೆಂಟ್ ಮೂಲಕ ಕೊಟ್ಟರು. ಮತ್ತು ಮೂಡ ಹಗರಣದ ಆಗಿದೆ ಅಂತ ಹೇಳಿ ಆದ ತಕ್ಷಣ ನಗರಾಭಿವೃದ್ಧಿ ಸಚಿವರನ್ನ ಕರೆಸಿ ಹೆಲಿಕಾಪ್ಟರ್ನಲ್ಲಿ ಮೂಡಾದಲ್ಲಿದ್ದಂತ ಕಡತಗಳನ್ನ ತುಂಬಿ ತಂದ್ರು. ಅದನ್ನ ಏನ್ ಮಾಡಿದ್ದಾರೆ ಅಂತ ಹೇಳ್ಬೇಕು. ಯಾಕೆ ಈ ಗಡಿಬಿಡಿ? ಯಾಕೆ ಅರವತ್ತೆರಡು ಕೋಟಿ ನನಗೆ ಪರಿಹಾರ ಕೊಟ್ರೆ ನಾನು ಅದು ಬಿಟ್ಕೊಡಕ್ ತಯಾರಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಮೂರ್ಕಾಸಿನ ಜಮೀನಿಗೆ ಅರವತ್ತೆರಡು ಕೋಟಿ ಹೆಂಗ ಪರಿಹಾರ ಪಡಿತಾರೆ ಇವರು? ಏನಾಗಿದೆ ಇದನ್ನ ಸ್ಪಷ್ಟಪಡಿಸ್ಬೇಕಾಗ್ತದೆ. ಸಾರ್ವಜನಿಕರ ಎದುರುಗಡೆ ಆ ಅಪಾದಿ ಆಪಾದನೆಯಿಂದ ಹೊರಗೆ ಬಂದು ಅವ್ರು ಬರಬೇಕು. ಈ ನಿಟ್ಟಿನಲ್ಲಿ ಇವತ್ತು ರಾಜ್ಯಪಾಲರು ಅನುಸರಿಸಿರ್ತಕ್ಕಂಥ ಕ್ರಮ ಸರಿಯಾಗಿದೆ.